ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ನಮ್ಮ ರಾಜ್ಯದ bjpಯ ಎರಡು ಮುಖವನ್ನು ಗುಲಾಂ ರಸೂಲ್ ಎಂಬ ಸಾಮಾನ್ಯ ವ್ಯಕ್ತಿ ಬಹಿರಂಗಕ್ಕೆ ತಂದದ್ದು ಹೇಗೆ? ಮುಸ್ಲಿಂ ಮೀಸಲಾತಿಯನ್ನು ರದ್ದುಪಡಿಸಿದ್ದ ಬೊಮ್ಮಾಯಿ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಹೇಳಿದ್ದೇನು? ಪಂಚಮಸಾಲಿ ಸಮುದಾಯದ ಹೋರಾಟದಿಂದ ಬೆತ್ತಲೆಗೊಂಡಿತೇ bjp? ಎಲ್ಲವನ್ನ ಹೇಳ್ತೀನಿ ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಹಿಂದುಳಿದ ವರ್ಗಗಳ ಪ್ರವರ್ಗ 2A ಅಡಿಯಲ್ಲಿ ಮೀಸಲಾತಿಗೆ ಆಗ್ರಹಿಸಿ ಪಂಚಮಸಾಲಿ ಪೀಠಾಧಿಪತಿ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆ ಇದೀಗ bjpಯನ್ನೇ ಕಟಕಟೆಯಲ್ಲಿ ನಿಲ್ಲಿಸಿದೆ. ಟ್ರ್ಯಾಕ್ಟರ್ಗಳ ಮೂಲಕ ಸಾವಿರಾರು ಪ್ರತಿಭಟನಾಕಾರರು ಸುವರ್ಣಸೌಧದ ಕಡೆಗೆ ಧಾವಿಸಿದ್ದು ಮತ್ತು ಅವರ ಮೇಲೆ ಲಾಠಿ ಚಾರ್ಜ್ ಆದದ್ದು ನಿಮಗೂ ಗೊತ್ತು. ಈ ಲಾಠಿ ಚಾರ್ಜನ್ನು ತನಗೆ ಲಾಭವಾಗಿ ಪರಿವರ್ತಿಸಿಕೊಳ್ಬೇಕು ಎಂಬ ಉದ್ದೇಶದಿಂದ bjp ಶಾಸಕರು ಸಿದ್ದರಾಮಯ್ಯ ಸರ್ಕಾರದ ಮೇಲೆ ವಿಧಾನಸೌಧದಲ್ಲಿ ಮುಗಿಬಿದ್ದರು. bjpಗೆ ಮುಳುವಾದದ್ದೇ ಈ ರಾಜಕೀಯ ತಂತ್ರ. 2023 ಮಾರ್ಚ್ ತಿಂಗಳ ಕೊನೆಯಲ್ಲಿ ಬೊಮ್ಮಾಯಿ ಸರ್ಕಾರ 2B ಕೆಟಗರಿಯಲ್ಲಿ ಇದ್ದ ಮುಸ್ಲಿಂ ಮೀಸಲಾತಿಯನ್ನು ರದ್ದುಪಡಿಸುವ ರಾಜಕೀಯ ನಿರ್ಧಾರವನ್ನು ಕೈಗೊಂಡಿತ್ತು. ಮಾತ್ರ ಅಲ್ಲ, ಮುಸ್ಲಿಮರಿಗಿದ್ದ 4% ಮೀಸಲಾತಿಯನ್ನು ತಲಾ ಎರಡರಂತೆ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಕ್ಕೆ ಹಂಚಿತು. ತರಾತುರಿಯಿಂದ ಈ ನಿರ್ಧಾರವನ್ನು ಯಾಕೆ ಕೈಗೊಂಡಿತ್ತು ಅಂದರೆ, ಮುಂದಿನ 3-4 ತಿಂಗಳುಗಳಲ್ಲಿ ವಿಧಾನಸಭೆಗೆ ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯವನ್ನು ಸಂಪೂರ್ಣವಾಗಿ ತನ್ನೆಡೆಗೆ ಒಲಿಸಿಕೊಂಡು ಮತ್ತೆ ಅಧಿಕಾರಕ್ಕೆ ಬರುವುದು ಬೊಮ್ಮಾಯಿ ಸರ್ಕಾರದ ಉದ್ದೇಶವಾಗಿತ್ತು. ಆ ಸಮಯದಲ್ಲಿ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು ಪಂಚಮಸಾಲಿ ಸಮುದಾಯಕ್ಕೆ ಪ್ರವರ್ಗ 2A ಅಡಿಯಲ್ಲಿ ಮೀಸಲಾತಿ ಕಲ್ಪಿಸುವಂತೆ ಹೋರಾಟವನ್ನು ಸಂಘಟಿಸಿದರು. ಅವರನ್ನು ಸಮಾಧಾನಪಡಿಸುವುದಕ್ಕಾಗಿ ಪಂಚಮಸಾಲಿ ಸಮುದಾಯಕ್ಕೆ 2D ಪ್ರವರ್ಗದ ಅಡಿಯಲ್ಲಿ ಮೀಸಲಾತಿ ಕಲ್ಪಿಸುವುದಾಗಿ ಬಸವರಾಜ ಬೊಮ್ಮಾಯಿ ಹೇಳಿದರು. ಅದಕ್ಕಾಗಿ 2C ಮತ್ತು 2D ಪ್ರವರ್ಗಗಳನ್ನು ಕೂಡ ಅವರು ರಚಿಸಿದರು. ಆದರೆ ಬೊಮ್ಮಾಯಿಯವರ ಈ ನಿರ್ಧಾರದ ನಕಲಿತನವನ್ನು ಬಯಲಿಗೆಳೆದದ್ದೇ ಗುಲಾಂ ರಸೂಲ್ ಎಂಬವರು. ಅವರು 2B ಕೆಟಗರಿಯಲ್ಲಿ ಮುಸ್ಲಿಮರಿಗಿದ್ದ ಮೀಸಲಾತಿಯನ್ನು ರದ್ದುಗೊಳಿಸಿರುವುದನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಹಾಕಿದರು. ಬೊಮ್ಮಾಯಿ ಸರ್ಕಾರದ ಬಣ್ಣ ಬಯಲಾದದ್ದೇ ಇಲ್ಲಿ. ಸುಪ್ರೀಂ ಕೋರ್ಟ್ ಬೊಮ್ಮಾಯಿ ಸರ್ಕಾರಕ್ಕೆ ನೋಟಿಸ್ ಕಳುಹಿಸಿತು. ಯಾವ ಸಮಿತಿಯ ಶಿಫಾರಸು ಇಲ್ಲದೆ ಹೇಗೆ ನೀವು ಮೀಸಲಾತಿಯನ್ನು ರದ್ದುಪಡಿಸಿದ್ರಿ ಅಂತ ಪ್ರಶ್ನಿಸಿತು. ಆಗ ಬೊಮ್ಮಾಯಿ ಸರ್ಕಾರ ತಿಪ್ಪರಲಾಗ ಹಾಕಿತು. 2C ಮತ್ತು 2D ಪ್ರವರ್ಗಗಳ ರಚನೆಯನ್ನು ಅನುಷ್ಠಾನಕ್ಕೆ ತರುವುದಿಲ್ಲ ಎಂದು ಸುಪ್ರೀಂ ಕೋರ್ಟ್ಗೆ ಇದೇ ಬೊಮ್ಮಾಯಿ ಸರ್ಕಾರ ಪ್ರಮಾಣ ಪತ್ರ ಸಲ್ಲಿಸಿತು. ಮಾತ್ರ ಅಲ್ಲ, ಪಂಚಮಸಾಲಿ ಸಮುದಾಯಕ್ಕೆ ಪ್ರವರ್ಗ 2A ಅಡಿಯಲ್ಲಿ ಮೀಸಲಾತಿ ಕೊಡಲಾಗದು ಎಂದು ಇದೇ ಬೊಮ್ಮಾಯಿ ಸರ್ಕಾರ ಹೈಕೋರ್ಟಿಗೆ ಪ್ರಮಾಣ ಪತ್ರವನ್ನು ಸಲ್ಲಿಸಿತು. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದ KM Joseph, BV Nagarathna ಮತ್ತು ಹಸನುದ್ದೀನ್ ಅಮಾನುಲ್ಲಾ ಅವರ ಪೀಠದ ಎದುರು ಹಾಜರಾದ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಬೊಮ್ಮಾಯಿ ಸರ್ಕಾರದ ನಕಲಿ ಮುಖಕ್ಕೆ ಕನ್ನಡಿ ಹಿಡಿದರು.
ನಾವು ಮುಸ್ಲಿಮರಿಗೆ ಕೊಟ್ಟ ಮೀಸಲಾತಿಯನ್ನು ಬದಲಾಯಿಸುವುದಿಲ್ಲ ಎಂದು ಪ್ರಮಾಣ ಪತ್ರ ಸಲ್ಲಿಸಿದರು. ಮುಂದಿನ ಆದೇಶ ಬರುವವರೆಗೆ ನಾವು ಯಥಾಸ್ಥಿತಿಯನ್ನು ಕಾಪಾಡಿಕೊಳ್ತೇವೆ, 2B ಅಡಿಯಲ್ಲಿ ಮುಸ್ಲಿಮರಿಗೆ ಇರುವ ಮೀಸಲಾತಿಯನ್ನು ನಾವು ತೆಗೆದುಹಾಕುವುದಿಲ್ಲ ಎಂದು ಸುಪ್ರೀಂ ಕೋರ್ಟ್ನಲ್ಲಿ ಇದೇ ಬೊಮ್ಮಾಯಿ ಸರ್ಕಾರ ಪ್ರಮಾಣ ಪತ್ರವನ್ನು ಸಲ್ಲಿಸಿತು. ಈ ಬಗ್ಗೆ ಆ ಸಂದರ್ಭಗಳಲ್ಲಿ ಪತ್ರಿಕೆಗಳು ವಿಸ್ತೃತ ವರದಿಯನ್ನು ಮಾಡಿದ್ದವು. ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲುವ ಏಕೈಕ ಉದ್ದೇಶದಿಂದ ಮುಸ್ಲಿಂ ಮೀಸಲಾತಿಯನ್ನು ಕಿತ್ತು ಹಾಕಿದ್ದ ಬಸವರಾಜ ಬೊಮ್ಮಾಯಿಯವರು ಹೈಕೋರ್ಟ್ನಲ್ಲಿ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಇದಕ್ಕೆ ವಿರುದ್ಧ ನಿಲುವನ್ನು ತಳೆದಿದ್ದರು. ಯಾವ ಆಯೋಗದ ಶಿಫಾರಸು ಇಲ್ಲದೆ ತರಾತುರಿಯಿಂದ ತಾನು ಮಾಡಿರುವ ಈ ರದ್ದು ಪ್ರಕರಣವು ನ್ಯಾಯಾಲಯದಲ್ಲಿ ನಿಲ್ಲುವುದಿಲ್ಲ ಅನ್ನುವುದು ಅವರಿಗೆ ಗೊತ್ತಿತ್ತು. ಪ್ರವರ್ಗ 2Aಗೆ ಪಂಚಮಸಾಲಿಯನ್ನು ಸೇರಿಸುವುದಕ್ಕೆ ಸಾಧ್ಯವಿಲ್ಲ ಅನ್ನುವುದು ಕೂಡ ಅವರಿಗೆ ಗೊತ್ತಿತ್ತು. ಆದರೆ ಚುನಾವಣೆಯಲ್ಲಿ ಪಂಚಮಸಾಲಿ ಸಮುದಾಯ ತಿರುಗಿ ಬೀಳಬಾರದು ಎಂಬ ಉದ್ದೇಶದಿಂದ 2C ಮತ್ತು 2D ಪ್ರವರ್ಗವನ್ನು ರಚಿಸಿ ಅವರ ಕಣ್ಣೊರೆಸಲು ಅವರು ಶ್ರಮಿಸಿದರು. ಅಲ್ಲದೆ ಪ್ರವರ್ಗ 2Aಗೆ ಪಂಚಮಸಾಲಿ ಸಮುದಾಯವನ್ನು ಸೇರಿಸಲಾಗದು ಎಂದು ಹೈಕೋರ್ಟ್ನಲ್ಲಿ ಹೇಳಿ ಜಯ ಮೃತ್ಯುಂಜಯ ಸ್ವಾಮೀಜಿಯವರ ಆಗ್ರಹಕ್ಕೆ ದ್ರೋಹ ಬಗೆದಿತ್ತು. ಇದೀಗ ಪಂಚಮಸಾಲಿ ಸಮುದಾಯದ ಹೋರಾಟಕ್ಕೆ bjp ಬೆಂಬಲವಾಗಿ ನಿಂತಿರುವುದನ್ನು ನೋಡಿದರೆ ನಗು ಬರುತ್ತೆ. BJPಯ ಈ ವರ್ತನೆಯೇ ಅದರ ದ್ವಿಮುಖ ಧೋರಣೆಯನ್ನು ಸಮಾಜದ ಮುಂದಿಡುವುದಕ್ಕೆ congress ಸರ್ಕಾರಕ್ಕೆ ಸುಲಭ ಅವಕಾಶವಾಗಿ ಒದಗಿ ಬಂದಿದೆ. ಅದನ್ನೇ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತೆ ಮತ್ತೆ ಬಹಿರಂಗಪಡಿಸಿ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಕಟವಾಗುವಂತೆ ನೋಡಿಕೊಂಡು BJPಯ ಮುಖಕ್ಕೆ ಮತ್ತಷ್ಟು ಕೆಸರನ್ನು ಎರಚಿದ್ದಾರೆ. BJPಯ ಮುಸ್ಲಿಂ ದ್ವೇಷ ಮತ್ತು ದ್ವಿಮುಖ ಧೋರಣೆಯನ್ನು ಬಹಿರಂಗಕ್ಕೆ ತಂದ ಗುಲಾಂ ರಸೂಲ್ ಅವರಿಗೆ ಧನ್ಯವಾದ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.